ಯಜಮಾನನಾಗಿ ಅವನಿರಬೇಕು, ಯಜಮಾನಿಯಾಗಿ ನಾನಿರಬೇಕು, ಪುಟ್ಟ ಸಂಸಾರ ಇರಬೇಕು, ಬದುಕಿಗೆ ಆಗು ಹೋಗುಗಳಿಗೆ ಪ್ರತಿಯೊಂದಕ್ಕೂ ಕೂಡ ಅವನೇ ಜೊತೆಗೆ ನಿಲ್ಲಬೇಕು ಅಂತೇಳಿ ಹೆಣ್ಣು ಕನಸನ್ನು ಕಟ್ಟಿರ್ತಾಳೆ. ಎಲ್ಲಿ ನಿಷ್ಕಲ್ಮಶವಾಗಿರ್ತಕ್ಕಂಥ ಪ್ರೀತಿ ಸಿಗತ್ತೋ ಹೆಣ್ಣಿಗೆ, ಅಲ್ಲಿ ತನಗೆ ತಾನು ಸ್ಯಾಕ್ರಿಫೈಸ್ ಮಾಡ್ಕೊಳ್ತಾಳೆ. ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. So ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಹೆಣ್ಣಿನ ವೀಕ್ನೆಸ್ ಏನು, ಹೆಣ್ಣಿನ ಸ್ಟ್ರೆಂತ್ ಏನು ಆ್ಯಂಡ್ ಅವಳ ಫ್ಯೂಚರ್ ಏನು. ಈ ಒಂದು ವಿಡಿಯೋ ಒಳಗಡೆ ನಿಮಗೆ ಮೂರು ಟಿಪ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ವಿಡಿಯೋನ ಕೊನೆ ತನಕ ನೋಡಿ ಆ್ಯಂಡ್ ಲೈಕ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಈ ಒಂದು ವಿಡಿಯೋದಲ್ಲಿ ನಾನೇನು ಹೇಳ್ತಾ ಇದ್ದೀನಿ ಪಾಯಿಂಟು, ನಿಷ್ಕಲ್ಮಶವಾಗಿರ್ತಕ್ಕಂಥ ಒಳ್ಳೆ ಮನಸ್ಸಿನ ಹೆಣ್ಮಗಳಿಗೆ ಇರುವಂಥ ಕ್ವಾಲಿಟೀಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾರೋ ಚೀಟ್ ಮಾಡುವಂಥ ಹೆಣ್ಣಿನ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಸೊ ಅನ್ಯತಾ ಭಾವಿಸಬೇಡಿ ಆ್ಯಂಡ್ ನೆಗೆಟಿವ್ ಕಮೆಂಟ್ನು ಕೂಡ ಮಾಡಲಿಕ್ಕೆ ಹೋಗಬೇಡಿ. ಫಸ್ಟ್ ಪಾಯಿಂಟ್ ನೋಡೋಣ, ಹೆಣ್ಣಿನ ವೀಕ್ನೆಸ್ ಏನು ಇದ್ರ ಬಗ್ಗೆ ನೋಡೋದಾದರೆ, ಸೊ ಹೆಣ್ಣಿನ ಒಂದು ವೀಕ್ನೆಸ್ ಅಂತ ಬಂದರೆ, ಸೊ ಟ್ರೂ ಲವ್, ನಿಷ್ಕಲ್ಮಶವಾದಂಥ ಪ್ರೀತಿನ ಬೇಡ್ತಾ ಇರ್ತಾಳೆ. ಎಲ್ಲಿ ನಿಷ್ಕಲ್ಮಶವಾಗಿರ್ತಕ್ಕಂಥ ಪ್ರೀತಿ ಸಿಗತ್ತೋ ಹೆಣ್ಣಿಗೆ, ಅಲ್ಲಿ ತನಗೆ ತಾನು ಸ್ಯಾಕ್ರಿಫೈಸ್ ಮಾಡ್ಕೊಳ್ತಾಳೆ, ಮತ್ತೇನೂ ಕೂಡ ಬಯಸಲ್ಲ, ಎಲ್ಲದಕ್ಕೂ ಅಡ್ಜಸ್ಟಬಲ್ ಆಗ್ತಾಳೆ ಆ್ಯಂಡ್ ಅದೇ ಪ್ರಪಂಚದಲ್ಲಿ ಬದುಕಲಿಕ್ಕೆ ಇಷ್ಟಪಡ್ತಾಳೆ ಕೂಡ. ಸೊ ಇದನ್ನು ಪ್ರತಿಯೊಬ್ಬ ಗಂಡ್ಸ್ ಅಂತ ಏನು ಹೇಳ್ತೀವಿ ಅಥವಾ ಸರೌಂಡಿಂಗ್ ಇರ್ತಕ್ಕಂಥ ಜನ ಅಂತ ಏನು ಹೇಳ್ತೀವಿ, ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ನಾನು ಹೇಳ್ತಿರತಕ್ಕಂಥದ್ದು ಒಳ್ಳೆಯ ನಿಷ್ಕಲ್ಮಶವಾಗಿರ್ತಕ್ಕಂಥ ಮನಸ್ಸಿನ ಪ್ರೀತಿ ಬಯಸುವಂಥ ನಿಜವಾದ ಹೆಣ್ಣಿನ ಬಗ್ಗೆ ಮಾತಾಡ್ತಾ ಇರೋದು. ಯಾರೋ ಚೀಟ್ ಮಾಡೋರು ಸುಮಾರು ಜನ ಇದ್ದಾರೆ, ಅವ್ರ ಬಗ್ಗೆ ಮಾತಾಡ್ತಿಲ್ಲ ಆ್ಯಂಡ್ ತಪ್ಪು ತಿಳ್ಕೊಳ್ಬೇಡಿ. ಓಕೆ, ಸೊ ನೋಡಿ, ಪ್ರೀತಿ ಅಂತ ಇದ್ದಾಗ ನೀವು ಮೂರೊತ್ತು ಊಟ ಸಿಗದೆ ಹೋದಾಗ ಒಂದೊತ್ತು ಊಟಕ್ಕೂ ಕೂಡ ಅಡ್ಜಸ್ಟ್ ಆಗ್ತಾಳೆ, ಅಲ್ಲಿ ನಿಜವಾದ ಪ್ರೀತಿ ಬಯಸಿರ್ತಾಳೆ. ಇದು ಆವಾಗ ಚಾಣಕ್ಯನ ನೀತಿ ಕಾಲ ಏನಿತ್ತಲ್ಲ, ಆವಾಗಿನ ಕಾಲದಲ್ಲೂ ಕೂಡ ಪ್ರೂವ್ ಆಗಿರುವಂಥದ್ದು, ಚಾಣಕ್ಯ ನೀತಿನಲ್ಲಿ ಕೂಡ ಬಂದಿರುವಂಥದ್ದು. ನಿಜವಾದ ಪ್ರೀತಿಗೆ ಹೆಣ್ಣು ಸ್ಯಾಕ್ರಿಫೈಸ್ ಮಾಡ್ಕೊಂಡು ನಿಮ್ಮೊಟ್ಟಿಗೆ ಅಡ್ಜಸ್ಟ್ ಆಗಿ ಬದುಕಲಿಕ್ಕೆ ರೆಡಿ ಆಗ್ತಾಳೆ ಅಂತ ಅರ್ಥ. ಸೆಕೆಂಡ್ ಪಾಯಿಂಟ್ ನೋಡೋಣ ಏನಂತ ಹೇಳಿದ್ರೆ, ಅವಳ ಸ್ಟ್ರೆಂತ್ ಅವಳ ಗಂಡ. ನೋಡಿ, ಗಂಡ ಅಂತ ಹೇಳಿದ್ರೆ ಅವಳಿಗೆ ಮೇಲಿಲ್ಲದ ಖುಷಿ, ಆ ಪ್ರೀತಿ, ಆ ಬದುಕು ಸರ್ವಸ್ವ ಫೀಲ್ ಮಾಡ್ತಾಳೆ. ಅವನೇ ಹೀರೋ ಅವಳ ಪಾಲಿಗೆ, ಆ ಲೆವೆಲಿಗೆ ಖುಷಿ ಪಡ್ತಾಳೆ. ಇದು ನಿಜವಾದ ಹೆಂಡತಿ ಒಂದು ಸ್ಟ್ರೆಂತ್ ಅಂತ ಹೇಳ್ತೀನಿ ನಾನು. Because ಏನಕ್ಕೆ ಅಂತ ಹೇಳಿದ್ರೆ, ಅವಳ ಒಂದು ಪುಟ್ಟ ಕನಸಾಗಿರುತ್ತೆ. ಆ ಕನಸಿನ ಮೇಲೆ ತುಂಬ ಚೆನ್ನಾಗಿ ನಂಬಿಕೆಯಿಂದ ಒಂದು ಗೋಡೆನ ಕಟ್ಟಿರ್ತಾಳೆ, ಮನೆನ ಕಟ್ಟಿರ್ತಾಳೆ. ಸೊ ಅಲ್ಲಿ ಯಜಮಾನನಾಗಿ ಅವನಿರಬೇಕು, ಯಜಮಾನಿಯಾಗಿ ನಾನಿರಬೇಕು, ಪುಟ್ಟ ಸಂಸಾರ ಇರಬೇಕು, ಬದುಕಿಗೆ ಆಗು ಹೋಗುಗಳಿಗೆ ಪ್ರತಿಯೊಂದಕ್ಕೂ ಕೂಡ ಅವನೇ ಜೊತೆಗೆ ನಿಲ್ಲಬೇಕು ಅಂತೇಳಿ ಹೆಣ್ಣು ಕನಸನ್ನು ಕಟ್ಟಿರ್ತಾಳೆ. ಅವಳ ಸ್ಟ್ರೆಂತ್ ಅಂತ ನೋಡಿದ್ರೆ ಗಂಡನಾಗೆ ಆ ಗಂಡನಲ್ಲಿ ಆ ಸ್ಟ್ರೆಂತನ್ನು ನೋಡ್ತಾಳೆ. ಅದು ನಿಜವಾದ ಇರ್ತಕ್ಕಂಥ ಬೆಸ್ಟ್ ಹ್ಯೂಮನ್ ಬೀಯಿಂಗ್ ಹಸ್ಬೆಂಡಿಗೆ ಮಾತ್ರ ಆ ಸ್ಟ್ರೆಂತನ್ನು ಕೊಡ್ತಾಳೆ. ಅಂದರೆ he is my strength, ಅವನಿಲ್ಲ ಅಂದರೆ ಏನೂ ಇಲ್ಲ ಜಗತ್ತಲ್ಲಿ, ಅವನಿಲ್ಲ ಅಂದರೆ ಪ್ರಪಂಚ ಇಲ್ಲ ಜಗತ್ತಲ್ಲಿ ಅಂತ ಆ ಒಂದು ಸ್ಟ್ರೆಂತನ್ನಾಗಿ ಗಂಡನಲ್ಲಿ ಕನ್ವರ್ಟ್ ಮಾಡಿ ಗಂಡನಲ್ಲಿ ತನ್ನ ಸ್ಟ್ರೆಂತನ್ನು ನೋಡುವಂಥವಳೆ ನಿಜವಾದ ಗೃಹಿಣಿ, ನಿಜವಾದ ಒಂದು ಹೆಣ್ಣು ಅಂತ ಹೇಳ್ತೀವಿ. ನೆಕ್ಸ್ಟ್ ಪಾಯಿಂಟ್ ನೋಡೋಣ ಅಂದರೆ, ಅವಳ ಕನಸು ಮತ್ತು ಫ್ಯೂಚರ್, ಮಕ್ಕಳು. ಹೆಣ್ಣಿನ ಒಂದು ಫ್ಯೂಚರ್ ಕನಸು ಕೇಳೋದಾದರೆ ಮಕ್ಕಳಲ್ಲಿ ನೋಡ್ತಾಳೆ. ತಾನೇನೂ ಮಾಡದೆ ಹೋದರೂ ಮಕ್ಕಳಿಗೋಸ್ಕರ ಸರ್ವಸ್ವವನ್ನೇ ತ್ಯಾಗ ಮಾಡ್ತಾಳೆ, ಹಗಲು ರಾತ್ರಿ ದುಡಿತಾಳೆ. ತನ್ನ ಮಕ್ಕಳು ನಾನೇನೂ ಮಾಡಿಲ್ಲ, ನನ್ನ ಮಕ್ಕಳು ಕಷ್ಟ ಪಡ್ಕೂಡ್ದು, ಪಡಬಾರ್ದು ಅಂತ ಹೇಳ್ಬಿಟ್ಟು ತನ್ನ ಕನಸನ್ನು ಮಕ್ಕಳ ಮೇಲೆ, ಅಂದರೆ ಲೈಕ್ ಏನು ಕನಸು ಕಂಡಿರ್ತಾಳೆ ಆ ಕನಸನ್ನು ಕನಸಿಗೋಸ್ಕರ ಮಕ್ಕಳ ಆ ಒಂದು ಕನಸನ್ನು ಫುಲ್ಫಿಲ್ ಮಾಡಿಸ್ಬೇಕು ಆ್ಯಂಡ್ ಮಕ್ಕಳಿಗೆ ಮುಂದಿನ ಭವಿಷ್ಯನ ಕೊಡಿಸ್ಬೇಕಂತ ಆ ಕನಸಿಗೋಸ್ಕರ ಪ್ರತಿದಿನ ಮನೇಲಾಗಲಿ ಹೊರಗಡೆ ಆಗಲಿ ಹೋರಾಟ ಮಾಡ್ತಿರ್ತಾಳೆ. ಸೊ ಈ ಕನಸಿಗೋಸ್ಕರನೇ ಎಲ್ಲವನ್ನೂ ತ್ಯಾಗ ಮಾಡೋಕ್ಕೂ ಕೂಡ ರೆಡಿ ಇರ್ತಾಳೆ. ಸೊ ಹೆಣ್ಣಿನ ವೀಕ್ನೆಸ್, ಅವಳ ಸ್ಟ್ರೆಂತ್, ಅವಳ ಫ್ಯೂಚರ್. ಈ ಒಂದು ವಿಡಿಯೋದಲ್ಲಿ ಮೂರು ಸೀಕ್ರೆಟ್ನ ರಿವೀಲ್ ಮಾಡಿದ್ದೀನಿ. ಸೊ ಆ್ಯಕ್ಚುಲಿ ಕೆಲವರಿಗೆ ಗೊತ್ತಿರಬಹುದು, ಬಟ್ ಸ್ಟಿಲ್ ಅರ್ಥ ಮಾಡಿಸ್ಲಿಕ್ಕೆ ಹೇಳಿದ್ದೀನಿ. ಸೊ ಒನ್ಸ್ ಅಗೇನ್ ರೀಕಾಲ್ ಮಾಡ್ತೀನಿ. ಹೆಣ್ಣಿನ ವೀಕ್ನೆಸ್ ಅಂತ ಬಂದರೆ ಪ್ರೀತಿ. ಒಂದು ಹೆಣ್ಣನ್ನು ನಿಜವಾದ ಪ್ರೀತಿ ಕೊಟ್ಟರೆ, ಒಂದು ಹೆಣ್ಣಿಗೆ ನಿಜವಾದ ಪ್ರೀತಿ ಸಿಕ್ಕರೆ ಅವಳು ಎಲ್ಲದರಲ್ಲೂ ಅಡ್ಜಸ್ಟ್ ಆಗ್ತಾಳೆ ಆ್ಯಂಡ್ ತನಗೆ ತಾನೇ ಸ್ಯಾಕ್ರಿಫೈಸ್ ಮಾಡ್ಕೊಳ್ತಾಳೆ ಆ್ಯಂಡ್ ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾಳೆ. ಸೆಕೆಂಡ್ ಬಂದು ಏನು ಅಂತ ಹೇಳಿದ್ರೆ ಅವಳ ಸ್ಟ್ರೆಂತ್, ಗಂಡ. ಅವನು ಅವಳ ಪರವಾಗಿ ಕರೆಕ್ಟಾಗಿ ಜಸ್ಟಿಸ್ ಆಗಿ ಆಸ್ ಎ ಹಸ್ಬೆಂಡಾಗಿ ಕರೆಕ್ಟಾಗಿ ನಿಂತ್ಕೊಂಡ್ರೆ ತನ್ನ ಎಲ್ಲ ಶಕ್ತಿ ಅವರೇ ಅಂತ ಅಂದ್ಕೊಂಡು ಜೊತೆಗೆ ಬದುಕ್ತಾ ಇರ್ತಾಳೆ. ನೆಕ್ಸ್ಟು ಫ್ಯೂಚರ್ ಅಂತ ಹೇಳಿದ್ರೆ ಮಕ್ಕಳು. ನೋಡಿ, ತನಗೆ ತಾನೆಷ್ಟು ಸವಿಸ್ಕೊಂಡ್ರೂ ಪರವಾಗಿಲ್ಲ, ತನ್ನ ಮಕ್ಕಳಿಗೋಸ್ಕರ ಹಗಲು ರಾತ್ರಿ ಕಷ್ಟಪಡ್ತಾಳೆ. ಸ್ನೇಹಿತರೆ, ಈ ಒಂದು ಮೂರು ಟಿಪ್ಸ್ ಬಗ್ಗೆ ನಿಮಗೆ ಅನ್ನಿಸ್ತು, ಗಂಡು ಮಕ್ಕಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಆ್ಯಂಡ್ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೇನೆ. Thank you so much. ನಮಸ್ತೆ.